ಈ ಕಳ್ಳರು ಯಾವತ್ತಿದ್ರೂ ಕಳ್ಳರೆ. ಕಳ್ಳರು ಏನು ಸಿಕ್ಕರೂ ಬಿಡೋದಿಲ್ಲ ಅನ್ನೋದಕ್ಕೆ ಈಗ ನಾವು ಹೇಳ್ತಿರುವಂಥ ಸುದ್ದಿಯೇ ಸಾಕ್ಷಿ. ನೋಡಿ, ಅಂಗಡಿಯಲ್ಲಿ ಚಿನ್ನ ಬೆಳ್ಳಿ ಕಳ್ಳತನ ಮಾಡಿದ್ದಾಯ್ತು, ಮನೆಯಲ್ಲೂ ಕಳ್ಳತನ ಮಾಡಿದ್ದಾಯ್ತು. ಈಗ ಸಿಲಿಕಾನ್ ಸಿಟಿಯಲ್ಲಿ nandini ಹಾಲನ್ನು ಕೂಡ ಕಳ್ಳರು ಬಿಡ್ತಾ ಇಲ್ಲ. ಮಧ್ಯರಾತ್ರಿ ಹಾಲಿನ ಗಾಡಿಯ ಬಳಿ ಬಂದು ಆ ಹಾಲನ್ನೇ ಕದ್ದುಕೊಂಡು ಹೋಗಿದ್ದಾರೆ. ಬಾಗಲಗುಂಟೆಯ MEI ಲೇಔಟ್ನಲ್ಲಿ ನಡೆದಿರುವಂಥ ಘಟನೆ ಇದು. ಹಾಲು ಕದಿಯುವಂಥ ಎಕ್ಸ್ಕ್ಲೂಸಿವ್ ದೃಶ್ಯ Zee Kannada News ಗೆ ಲಭ್ಯವಾಗಿದೆ. ಅಂಗಡಿಗಳಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕದ್ದಿದ್ದನ್ನು ನಾವು ನೋಡಿದ್ದೀವಿ, ಅಂಗಡಿಗಳಲ್ಲಿ ಚಿನ್ನ ಬೆಳ್ಳಿ ಕದ್ದಿದ್ದನ್ನು ನಾವು ನೋಡಿರ್ತೀವಿ, ಮನೆಯಲ್ಲೂ ಚಿನ್ನಾಭರಣ, ದುಡ್ಡು ಇದೆಲ್ಲವನ್ನು ಕದ್ದಿದ್ದನ್ನು ನಾವು ನೋಡಿರ್ತೀವಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು CCTV footage. ಇದರಲ್ಲಿ nandini ಬೂತ್ ಎದುರುಗಡೆ ಇದ್ದಂತಹ ಹಾಲಿನ ಕಂಟೈನರ್ ಇರುತ್ತೆ, ಅದನ್ನೇ ಎತ್ಕೊಂಡು ಹೋಗಿದ್ದಾರೆ. ಆ CCTV ದೃಶ್ಯದಲ್ಲಿ ನೀವು ಗಮನಿಸಬಹುದು. ನೋಡಿ, ಹಾಲನ್ನು ಶೇಖರಿಸಿ ಇಡುವಂಥ ದೊಡ್ಡ ಬಾಸ್ಕೆಟ್ ಅದು, ಅದನ್ನೇ ಕದ್ದುಕೊಂಡು ಅಲ್ಲಿಂದ ಕಳ್ಳರು ಪರಾರಿಯಾಗಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ಈ ಅಂಗಡಿಗಳಲ್ಲಿ ಚಿನ್ನ ಬೆಳ್ಳಿ, ಮನೆಯಲ್ಲಿ ಚಿನ್ನ ಬೆಳ್ಳಿ, ದುಡ್ಡು ಈ ಥರದ್ದೆಲ್ಲ ಕಳ್ಳತನ ಮಾಡಿದ್ದು ನಾವು ನೋಡ್ತಾ ಇರ್ತೀವಿ. ಬಟ್ ಇಲ್ಲಿ ನೋಡಿ, ಹಾಲನ್ನು ಕೂಡ ಕಳ್ಳರು ಬಿಡೋದಿಲ್ವಲ್ಲ. ಎಲ್ಲಾಗಿದ್ದು ಘಟನೆ, ಯಾವಾಗಾಗಿದ್ದು, ಈ ಕಳ್ಳರನ್ನ ಹಿಡಿಯುವಂಥ ಪ್ರಯತ್ನ ಹೇಗೆ ಸಾಗಿದೆ ಅಂತ?
ದಿವ್ಯ, ಖಂಡಿತವಾಗೂ ತುಂಬಾ ಬೆಲೆ ಬಾಳುವಂತದನ್ನ ಕರೀತದಂತ ಕಳ್ಳರ ವಿಚಾರವನ್ನ ಕೇಳ್ತಾ ಇದ್ವಿ. ತಾವ್ ಹೇಳ್ತಿದ್ರಿ ಒಡವೆ ಆಗ್ಬೋದು ಅಥವಾ ಯಾವ್ದೋ ಒಂದು ಅಂಗಡಿಗಳೇ, ಕಿರಾಣಿ ಅಂಗಡಿಗಳಿಗೆ ನುಗ್ಗಿ ಮೊಬೈಲ್ ಕಳ್ತನ ಆಗ್ಬೋದು ಸೇರಿದಂತೆ ದೊಡ್ಡ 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 ಮಟ್ಟದಲ್ಲಿ ಕಳ್ತನ ಮಾಡಿ ಸಿಕ್ಕಾಕೊಂಡವ್ರು ಇದ್ದಾರೆ. ಆದ್ರೆ ಈಗ ಬಾಗಲಗುಂಟೆಯಲ್ಲಿ ನಡೆದಿರುವಂತ ಘಟನೆ ನೋಡ್ತಾ ಇದ್ರೆ ಇದು ಒಂದು ನಗೆಬಾಟ್ಲಿಗೂ ಕೂಡ ಸಾಕ್ಷ್ಯ ಆಗತ್ತೆ. ಜೊತೆಗೆ ಕಳ್ತನ ಮಾಡುವಂತ ಯುವಕರೇ ಹೆಚ್ಚಾಗ್ತಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮತ್ತೊಂದು ಸುದ್ದಿ ಇಲ್ಲಿ ಬಟ ಬಯಲಾಗುತ್ತೆ. ಬಾಗಲಕೋಟೆ MEI layout ನಲ್ಲಿರುವಂತಹ ಒಂದು ಹಾಲಿನ ಬೂತ್ ಎನ್ನುವಂಥದ್ದು ಏನಿದೆಯೋ ಮಧ್ಯರಾತ್ರಿ 1 ಗಂಟೆಯಲ್ಲಿ ಅವತ್ತು ನಡೆದಿರುವಂಥದ್ದು ಜನವರಿ 28ನೇ ತಾರೀಕು ಧಾರಣೇಶ್ ಎಂಬುವರಿಗೆ ಸೇರಿದ nandini ಬೂತ್ ಆಗಿದ್ದು, nandini ಬೂತ್ ಬಳಿ ಬಂದು ಇಬ್ಬರು ಹಾಲಿನ ಟ್ರೇಗಳನ್ನ ಕದ್ದು ಪರಾರಿ ಆಗ್ತಾರೆ. ಯುವಕರು ಅಂದ್ರೆ ಸ್ಕೂಟಿಯಲ್ಲಿ ಬರ್ತಾರೆ, ಬಂದು ಹಾಲಿನ ಟ್ರೇಗಳನ್ನ ಕದ್ದು ಪರಾರಿ ಆಗುವಂತ ವಿಜುವಲ್ಗಳು ಸದ್ಯ Zee Kannada News ಕೂಡ ಲಭ್ಯ ಆಗಿದೆ. ಈ ಒಂದು ವಿಜುವಲ್ಗಳನ್ನ ನೋಡ್ತಾ ಇದ್ರೆ ಈ ಹಾಲಿನ ಒಂದು ಪಾಕೆಟ್ಗಳನ್ನ ಕದ್ದು ಪರಾರಿ ಆಗುವಂತ ಯುವಕರು ಏನ್ ಅಷ್ಟಕ್ಕೂ ಅಂದ್ರೆ ಈ ಒಂದು ವಿಚಾರದಲ್ಲಿ ನೋಡೋದಾದ್ರೆ ಬೇರೆ ಬೇರೆ ಕಡೆ ಎಲ್ಲವೂ ಕೂಡ ಈ ಯುವಕರು ಏನಿದಾರೋ ಕಳ್ತನದಲ್ಲಿ ಆಕ್ಟಿವ್ ಆಗಿದ್ದಾರ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸದ್ಯ ಆ ಒಂದು ವಿಚಾರವಾಗಿ ಹಾಲಿನ ಬೂತ್ ಮಾಲೀಕನು ಏನಿದಾನ CCTVಗಳಲ್ಲಿ ಚೆಕ್ ಮಾಡಿದಾಗ ಈ ಯುವಕರು ಕದ್ದು ಪರಾರಿ ಆಗುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಸದ್ಯ ಈ ಒಂದು ವಿಚಾರವಾಗಿ ಇನ್ನೂ ಸ್ಥಳೀಯ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ನೀಡಿಲ್ಲ. ಕಳ್ಳರು ಯಾರು ಎನ್ನುವಂತ ನಿಟ್ಟಿನಲ್ಲಿ ಪತ್ತೆ ಹಚ್ಚಬೇಕು ಎನ್ನುವಂತ ನಿಟ್ಟಿನಲ್ಲಿ. ಆದ್ರೆ ಹಾಲಿನ ಒಂದು ಬೂತ್ನ ಮಾಲೀಕ ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ನೀಡಿದ್ರೆ ಮುಂದಿನ ಕ್ರಮಕ್ಕೆ ಮುಂದಾಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಒಟ್ಟಾರೆ ಹೇಳ್ಬೇಕಂತಂದ್ರೆ ದೊಡ್ಡ ದೊಡ್ಡ ಕಳ್ಳತನ ಮಾಡ್ತಿದ್ದಂತ ಯುವಕರು ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಕಳ್ಳತನಕ್ಕೆ ಇಳ್ದಿರುವಂತದ್ದು ವಿಪರ್ಯಾಸ ಅಂದ್ರೆ ತಪ್ಪಾಗಿಲ್ಲ Divya.
Right Manju, thank you ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಬೆಲೆ ಬಾಳುವ ವಸ್ತುಗಳ ಪಟ್ಟಿಯಲ್ಲಿ ಈಗ ಹಾಲು ಕೂಡ ಬಂದ್ಬಿಟ್ಟಿದೆ. ಅಂಥ ಒಂದು ಪರಿಸ್ಥಿತಿ. ಇವತ್ತು ಹಾಲನ್ನು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ಹಾಲಿನ ಅನಿವಾರ್ಯತೆ ಅನ್ನೋದು ಗೊತ್ತಾಗ್ತಾ ಇದೆ. ಕಳ್ಳರು ಹಾಲಿನ ಪ್ಯಾಕೆಟ್ ಕದ್ದು ಅದನ್ನು ತಮಗೆ ಬೇಕಾದ ರೇಟಿಗೂ ಕೂಡ ಮಾರ್ಕೊಳ್ಬಹುದು. ಗೊತ್ತಿಲ್ಲ ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿ, ಬಟ್ CCTV ಫುಟೇಜಲ್ಲಿ ಗೊತ್ತಾಗ್ತಾ ಇದೆ ಅವ್ರು ಯಾರು ಏನು ಅಂತ. ಆದಷ್ಟು ಬೇಗ ಪತ್ತೆ ಮಾಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.